Okay, ready.
ನಮಸ್ಕಾರ ಪ್ರಿಯ ರೈತ ಬಂದವರೇ, ಪ್ರಿಯ ಅನ್ನದಾತ್ರೆ. ಈ ದಿನ ನಾನು ಕುಂಬಳ ಪ್ಲಾಟಿಗೆ ಕರ್ಕೊಂಬಂದೀನಿ. ಆ್ಯಕ್ಚುಲಿ ದ್ರಾಕ್ಷಿ ತೋಟದಾಗೆ ಅಂತರ ಬೇಸಾಯ ಮಾಡಿದ್ದಾರೆ. ಇದು SK Patil ಅವರ ಜಮೀನಿದು. ಕುಷ್ಟಗಿ ಹತ್ರ ಇದೆ ಊರು, ಕಂದಕೂರು ಅಂತೇಳಿ.
ಕಂದಕೂರು ಗ್ರಾಮ.
ಇವರು ಮಿಸ್ಟರ್ ನಟರಾಜು ಬುರೆಡ್ಡಿ ಅವರು.
ನಟರಾಜ್ ಅಂತೇಳಿ ಬುರೆಡ್ಡಿ.
ಇವರು ನಮ್ಮದು 7 ಎಕರೆ ದ್ರೋಣ ಹಾಕಿದ್ದಾರೆ ನೋಡಿ, ದ್ರೋಣ 7 ಎಕರೆ. ನಮಸ್ಕಾರ ನಟರಾಜ್ ಅವರೇ. ಸರ್, ನೀವು ಮೊದಲಿಗೆ ಎಷ್ಟು ಪ್ಯಾಕೆಟ್ ಊರಿದ್ದೀರಿ ಸರ್? ಇವು ಅಂತರ ಬೇಸಾಯ ಫಸ್ಟ್ ಟೈಮ್ ನಾನು ನೋಡ್ತಿರೋ ದ್ರಾಕ್ಷಿನಾಗೆ. ನೀವು ದ್ರಾಕ್ಷಿನಾಗ ಮಾಡಿದ್ದೀರಿ. ಕುಷ್ಟಗಿ ಹತ್ರ ಊರು ಇದು, ಕಂದಕೂರು ವಿಲೇಜು.
ಕಂದಕೂರು ವಿಲೇಜ್ ಇದು,
ಸ್ವಲ್ಪ ಗಟ್ಟಿ ಮಾತಾಡ್ರಿ ಸರ್.
ಕಂದಕೂರು ಗ್ರಾಮ.
ಹಾಂ,
ಇದು ನಾವು ಒಂದು 30 ಪ್ಯಾಕೆಟ್ ತಗೊಂಡಿದ್ವಿ
30 ಪ್ಯಾಕೆಟ್ ತೊಗೊಂಡಿದ್ದಾರೆ ನೋಡಿ ಇವರು.
7 ಎಕರೆಗೆ. ಆಮೇಲೆ ಇಲ್ಲಿವರೆಗೂ ಒಂದು 50,000 ಖರ್ಚಾಗಿದೆ.
ಸೊ 50,000 ಖರ್ಚು ಮಾಡಿದ್ದಾರೆ. ಇಲ್ಲೇವರೆಗೂ 50,000 ಖರ್ಚು ಮಾಡಿದ್ರಿ.
ಅಂದರೆ ನಾವೇನಂದ್ರೆ ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ.
ಹಾಂ,
ಇದು ವೇಸ್ಟ್ ಡಿಕಂಪೋಸು ಒಂದು 2,000 3,000 ಕೊಟ್ಟಿದ್ದೀವಿ. ಆಮೇಲೆ ಹಂಗೇನೋ ಡಿಸೀಸ್ ಕಂಡಿದ್ರೆ ಮಜ್ಜಿಗೆ, ಹುಳಿ ಮಜ್ಜಿಗೆನೇ ಸ್ಪ್ರೇ ಮಾಡ್ಕೊಂಡು
ಹೌದಾ? ಕಂಪ್ಲೀಟಾಗಿ ನೀವು ಆರ್ಗ್ಯಾನಿಕ್ಕೇ ಬೆಳೆದಿದ್ದೀರಿ.
ಆರ್ಗ್ಯಾನಿಕ್ಕೇ ಮಾಡೋದು.
ಸೊ ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ದಾರೆ ಕಂಪ್ಲೀಟಾಗಿ ನ್ಯಾಚುರಲ್. ಹೆಂಗಿದೆ ನೋಡಿ ಬಳ್ಳಿ ನೋಡಿ ಹೆಂಗಿದೆ, ದ್ರೋಣ ಅಂತೇಳಿ.
ಕಾಯಿ
ಸರ್, ಎಷ್ಟು ಟನ್ನು ನಿಮಗೆ ಅಸಂಪ್ಷನ್ ಇದೆ ಸರ್ ಬರ್ಬೋದು ಅಂತೇಳಿ?
ಒಂದು ಎಕರೆಗೆ ಅಪ್ರಾಕ್ಸ್ ಒಂದು 8ರಿಂದ 10 ಟನ್ವರೆಗೆ ಬರ್ಬೋದು ಅಂತ ಇದೆ.
8ರಿಂದ 10 ಟನ್ನು ಬರ್ಬೋದು ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ನಟರಾಜರೇ, ಈಗ ನಿಮಗೆ ಹ್ಯಾಪಿ ಇದ್ದೀರಿ ನೀವು?
ಪರವಾಗಿಲ್ಲ, ಏನೋ ಈಗ ಆಲ್ರೆಡಿ ಒಂದು ಸ್ವಲ್ಪ ಬಂತು, ಕೊಟ್ಟೆ ಸ್ಯಾಂಪಲ್ಗೆ, ಚೆನ್ನಾಗಿ ಬಂತು ಅಮೌಂಟ್ ಕೂಡ.
ಓಕೆ
ಈಗ ನೆಕ್ಸ್ಟ್ ನನಗೆ ದಸರಿ, ಇದು ಸ್ವಲ್ಪ ದಸರಿಗೆಲ್ಲ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ ಓಕೆ.
ನೋಡೋಣ.
ನೀವು ಇವಾಗ ಫಸ್ಟ್ ಟೈಮ್ ನೀವು ಇಲ್ಲಿ ಈ ಪ್ರಾಂತದಾಗೆ ಬೆಳೆದಿರೋ ದ್ರಾಕ್ಷಿ ಅಂತರ ಬೇಸಾಯ ಆಗಿ ಬೆಳೆದಿರೋದು, ನಿಮಗೆ ಯಾರು ಹೇಳಿದ್ರು ಸರ್ ಹಾಕಂತ?
ಅಂತರ ಬೇಸಾಯ ಹೌದು. ಇದು ಫಸ್ಟ್ ದಿನ ಒಂದು ಆ್ಯಡ್ ನೋಡಿದ್ವಿ, ಬಟ್ ಬೀಜಕ್ಕೆ ಹುಡ್ಕಾಡ್ತಾ ಇದ್ವಿ ಯಾವುದು ಚೆನ್ನಾಗಿ ಅಂತೇಳಿ.
ಹ್ಞೂ
ನಮಗೆ ಹಿಂಗೆ ಯಾರೋ ಒಂದು ಅಡ್ರೆಸ್ ಕೊಟ್ಟರು, ಬಳ್ಳಾರಿ ನಿಮ್ಮ ನಂಬರ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಾವು ದಾವಣಗೆರೆದ ನಂಬರ್ ಕೊಟ್ಟರಿ. ಆವಾಗ ನಾನು ದ್ರೋಣ ತರಿಸಿದ್ದೆ. ನಾನು ತರಿಸಿ ಸ್ವಲ್ಪ ಊರಿದೆಲ್ಲ ಚೆನ್ನಾಗಿ ಬಂತು.
ಓಕೆ
ಅದಕ್ಕೆ ಮತ್ತೆ ಜಾಸ್ತಿ ತರಿಸಿ 30 ಪ್ಯಾಕೆಟ್ ತರಿಸಿ ಇದು.
ಓಕೆ ಓಕೆ. ಸೊ ದಾವಣಗೆರೆಯಿಂದ ತರಿಸಿದ್ದಾರೆ ಇವರು ದ್ರೋಣ ಬೀಜನ. ಸೊ ನಟರಾಜರೇ, ನೀವು ಹ್ಯಾಪಿ ಇದ್ದೀರಿ. ಸೊ ಹಿಂಗೆ ಚೆನ್ನಾಗಿ ನೆಕ್ಸ್ಟ್ ಮಾಡಿರಿ.
ಓಕೆ.
ಎಲ್ಲ ರೈತರು ದ್ರಾಕ್ಷಿ ಅಂತರ ಬೆಳೆ ಕುಷ್ಟಗಿ, ಇದು ಕುಷ್ಟಗಿ ಹತ್ರ ಕಂದಕೂರು ವಿಲೇಜು. ದ್ರಾಕ್ಷಿ ಬೆಳೆನಾಗೆ ಅಂತರ ಬೇಸಾಯ ಆಗಿ ನಮ್ಮದು ದ್ರೋಣ ಸಿಹಿ ಕುಂಬಳ ಬೆಳೆದಿದ್ದಾರೆ. ಎಲ್ಲರೂ ರೈತರು ದ್ರೋಣ ಸಿಹಿ ಕುಂಬಳ ಬೆಳಿಬೇಕಂತೇಳಿ ವಿನಂತಿಸ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.